ಕಿರುತೆರೆ ಕಿಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ನಲ್ಲಿ ಸೋಮವಾರದಿಂದ ಒಂಬತ್ತುವರೆಗೆ, ರಾತ್ರಿ ಒಂಬತ್ತುವರೆಗೆ ನಾನಿನ್ನ ಬಿಡಲಾರೆ ಸೀರಿಯಲ್ ಬರ್ತಾ ಇದೆ. ಇವತ್ತು ಇಡೀ ಸೀರಿಯಲ್ನ ನಟ ನಟಿಯರು ನಮ್ಮ ಜೊತೆ ಇರ್ತಾರೆ. ಹಾಗಾದರೆ ಅವರು ಏನೇನು ಹೇಳ್ತಾರೆ ಈ ಸೀರಿಯಲ್ ಬಗ್ಗೆ ಅನ್ನೋದನ್ನು ನೋಡೋಣ ಬನ್ನಿ. ವೀಕ್ಷಕರೇ, ಜೀ ಕನ್ನಡ ಅಂತ ಬಂದಾಗ ನಿಮಗೆ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಭರ್ಜರಿಯಾಗಿ ಮನರಂಜನೆಯನ್ನು ಕೊಡ್ತಾ ಬಂದಿರುವಂಥ ವಾಹಿನಿ ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ನಾನಿನ್ನ ಬಿಡಲಾರೆ ಅನ್ನೋ ಒಂದು ಸೀರಿಯಲ್ ಇದೀಗ ಬರ್ತಾ ಇದೆ. ಸೋಮವಾರದಿಂದ ರಾತ್ರಿ ಒಂಬತ್ತುವರೆಗೆ ಈ ಒಂದು ಸೀರಿಯಲ್ ಪ್ರಸಾರವಾಗುತ್ತೆ. ಈಗಾಗಲೇ ರಿಲೀಸ್ ಆಗಿರುವಂಥ ಪ್ರೋಮೋ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಿದೆ. ಜನ ಕೂಡ ಸಮಥಿಂಗ್ ಸ್ಪೆಷಲ್ ಈ ಸೀರಿಯಲ್ನಲ್ಲಿ ಇದೆ ಅಂತ ಹೇಳಿ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಯಾವಾಗ ಸೋಮವಾರ ಆಗುತ್ತೆ ಗುರು ಅನ್ನೋದು ಎಲ್ಲರ ಪ್ರಶ್ನೆ. ಇನ್ನೇನು ಕೆಲವೇ ಗಂಟೆಗಳನ್ನ ಅವರು ನಾವು ಲೆಕ್ಕ ಹಾಕಬಹುದು. ನನ್ನ ಜೊತೆ ಇದೀಗ ಆ ಸೀರಿಯಲ್ನ ನಟಿ ಇದ್ದಾರೆ. ಇವ್ರು ನೋಡ್ತಾ ಇದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ. ಆಲ್ರೆಡಿ ಕಿರುತೆರೆಯಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರು, ವಿಕ್ರಾಂತ್ ರೋಣ ಸಿನಿಮಾದಲ್ಲೂ ಕೂಡ ನಮ್ಮನ್ನು ಭರ್ಜರಿಯಾಗಿ ರಂಜಿಸಿದವರು ನೀತಾ ಅಶೋಕ್ ಅವರಿದ್ದಾರೆ. ಈ ಒಂದು ಸೀರಿಯಲ್ನಲ್ಲಿ ಮುಖ್ಯ ಪಾತ್ರವನ್ನ ಮಾಡಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ವಿಕ್ರಾಂತ್ ರೋಣ ಸಿನಿಮಾ ಬಳಿಕ ಈಗ ಮತ್ತೆ ನಾವು ಇಬ್ರು ಮಾತಾಡ್ತಾ ಇದ್ದೀವಿ.
ಹೌದು ಹೌದು,
ಮದುವೆ ಎಲ್ಲ ವೈವಾಹಿಕ ಜೀವನಕ್ಕೆ ಬೇರೆ ಎಂಟ್ರಿ ಕೊಟ್ಟಿದ್ದೀರಾ. ಪ್ರಾರಂಭದಲ್ಲಿ ಅದನ್ನೇ ಕೇಳ್ಬಿಡ್ತೀನಿ, ಹೇಗಿದೆ ವೈವಾಹಿಕ ಜೀವನ?
ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಓಕೆ, ಕಾಣಿಸ್ತಾ ಇದೆ ಈ ಸೀರಿಯಲ್ನಲ್ಲಿ ಕಂಪ್ಲೀಟ್ ಬ್ಯುಸಿ ಆಗಿರೋ ಆ ಒಂದು ಏನೋ ಸ್ವಲ್ಪ ಶಕ್ತಿ ಕಡಿಮೆ ಆದಂಗೆ ಕಾಣಿಸ್ತಾ ಇದೆ.
ಎಸ್
ಅಂದ್ರೆ ಜನರನ್ನ ರಂಜಿಸ್ಬೇಕು ಅನ್ನೋ ಒಂದು ಹುಮ್ಮಸ್ಸಿನಿಂದ ತುಂಬಾ ನಿದ್ದೆ ಬಿಟ್ಟು ಕೆಲಸ ಮಾಡ್ತಿದ್ದೀರ ಅನ್ನೋದು ಗೊತ್ತಾಗ್ತಾ ಇದೆ.
ಎಸ್ ಗೊತ್ತಾಗ್ತಿದೆ.
ಹೇಗೆ ಶುರುವಾಯಿತು ಜರ್ನಿ? ಈ ಜರ್ನಿ ಬಗ್ಗೆ ಹೇಳೋದಾದ್ರೆ.
ಅಂದರೆ ಸೀರಿಯಲ್ಸ್ ಯಾವಾಗಲೂ ಇದ್ದರೂ ನನ್ನ ಮೊದಲನೇ ಎಂಟ್ರಿ ಪಾಯಿಂಟ್ ಆಗಿತ್ತಲ್ಲ, ಸೊ ಯಾವತ್ತೂ ಸೀರಿಯಲ್ ಆಫರ್ ನಿಂತಿರಲಿಲ್ಲ.
ಹ್ಮ್
ಸೊ ಒಂದು ಮದುವೆ ಆಗಿ ಒಂದು ಸ್ವಲ್ಪ ದಿವಸ ಆದಮೇಲೆ ಕರೆ ಬಂದಾಗ, ಅದು ಕಾರ್ತಿಕ್ ಸರ್ ನಮ್ಮ ಪ್ರೊಡ್ಯೂಸರಿಂದ ಕರೆ ಬಂದಾಗ, ಅವ್ರ ಜೊತೆ ನಾನು ಮುಂಚೆ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಡೆಫಿನೆಟ್ಲಿ ಎಸ್ ಸರ್, ನಾನು ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಆ್ಯಕ್ಚುಲಿ ಕತೆ ಕೇಳಿರೋದು ನನಗೆ.
ಓಕೆ
ಫಸ್ಟ್ ಅವರು ಕರೆ ಮಾಡಿದ ತಕ್ಷಣ ಮಾತಾಡೋಣ ಸರ್, ಡೆಫಿನೆಟ್ಲಿ ನಾನು ರೆಡಿ ಇದ್ದೀನಿ, ಮಾಡೋಣ ಅಂತಲೇ ಹೇಳಿದೆ.
ಹ್ಮ್ ಓಕೆ
ಹಂಗೆ ಆವಾಗ ಜರ್ನಿ ಶುರು ಆಯಿತು. ಬಟ್ ಅದು ತುಂಬ ಟೈಮ್ ಆಯಿತು, ಅದರಲ್ಲಿ ಪ್ರೀ ಪ್ರೊಡಕ್ಷನ್ ತುಂಬ ಟೈಮ್ ತೊಗೊಂತು.
ಹ್ಮ್
ಬಟ್ ತುಂಬ ಚೆನ್ನಾಗಿ ಏನು ಹೇಳ್ತಾರೆ, ಮೂಡ್ ಬರ್ತಾ ಇದೆ.
ಹ್ಮ್ ಹ್ಮ್ ಓಕೆ
ಆ್ಯಂಡ್ ಈಗ ಸಿಲ್ವರ್ ಸ್ಕ್ರೀನಿಂದ ವಾಪಸ್ ಇದಕ್ಕೆ ಬರ್ತಾ ಇದ್ದೀನಿ ಅಂದರು, ದೇರ್ಸ್ ನೋ ರಿಗ್ರೆಟ್.
ಹ್ಮ್
ಯಾಕಂದರೆ ಅಷ್ಟು ಚೆನ್ನಾಗಿದೆ ಪ್ರಾಜೆಕ್ಟ್ ಆಗಲಿ, ಸ್ಟೋರಿ ಆಗಲಿ, ಟೀಮ್ ಆಗಲಿ, ಪ್ರೊಡಕ್ಷನ್ ಟೀಮ್ ಆಗಲಿ, ಆರ್ಟಿಸ್ಟ್ಗಳ ಟೀಮ್ ಆಗಲಿ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ನಾನು ಇದನ್ನು ಮಿಸ್ ಮಾಡ್ಕೊಂಡಿದ್ದೆ, ಸೀರಿಯಲ್ ಸೆಟ್ಟನ್ನ ಮಿಸ್ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್
ವಾಪಸ್ ಬಂದಿದ್ದೆ ತುಂಬ ಅಂದರೆ ತುಂಬ ಖುಷಿ ಇದೆ.
ಓಕೆ, ಈ ಸೀರಿಯಲ್ನ ಟೈಟಲ್ ಕೂಡ ನಾನಿನ್ನ ಬಿಡಲಾರೆ ಅಂತ ಹೇಳಿ ಆ ನಮಗೆ ಸಿನಿಮಾ ಟೈಟಲ್ ನೆನಪಾಗುತ್ತೆ.
ಯಾ
ಬಟ್ ಇವಾಗ ಏನಪ್ಪಾ ಅಂತಂದ್ರೆ ಪ್ರತಿದಿನ ರಾತ್ರಿ ಒಂಬತ್ತುವರೆಗೆ ಊಟ ಗೀಟ ಎಲ್ಲ ಮುಗಿಸ್ಬಿಟ್ಟು ಒಂದ್ ಸ್ವಲ್ಪ ಭಯದಲ್ಲೇ ಕುತ್ಕೊಂಡು ನೋಡ್ಬೋದು ಅಂತ ಅನ್ಕೊಂಡ್ರೆ ಖಂಡಿತ ಅಲ್ಲ, ಇಲ್ಲಿ ಭಯ ಇಲ್ಲ.
ಹ್ಞೂ
ಸತ್ತರು ಸಾಯದ ಅಮ್ಮನ ಪ್ರೀತಿ ಅಂತ ಹೇಳಿ ಇದು ತಾಯಿ ಮತ್ತು ಮಗಳಿಗೆ ಸಂಬಂಧಪಟ್ಟಂತ ಒಂದು ಇಡೀ ಕುಟುಂಬವೇ ಕೂತ್ಕೊಂಡು ನೋಡುವಂತಹ ಒಂದು ಸೀರಿಯಲ್ ಅನ್ನೋದು ಗೊತ್ತಾಗ್ತಾ ಇದೆ.
ಹೌದು ಹೌದು ಸೀರಿಯಲ್. ಹಾಂ,
ಸೊ ಈ ಹೇಗಿರುತ್ತೆ ಕತೆ, ಹೇಗೆ ನಮ್ಮನ್ನು ರಂಜಿಸಬಹುದು, ಯಾಕೆ ನಾವು ನೋಡ್ಬೇಕು ಅಂತ ನಿಮ್ ಕಡೆಯಿಂದ ಹೇಳೋದಾದ್ರೆ?
ಅಮ್ಮ ಅನ್ನೋವಂಥ ಕಾನ್ಸೆಪ್ಟ್ ಅಥವಾ ಅಮ್ಮ ಅನ್ನೋ ಆ ಪರ್ಸನ್ಗೆ ತುಂಬ ರೆಸ್ಪೆಕ್ಟ್ ಇರುತ್ತೆ ಎಲ್ರಿಗೂ. ಅದು ತುಂಬ ಅಂದರೆ ತುಂಬ emotional and sensitive topic. So ಆ ಸೆನ್ಸಿಟಿವ್ ಟಾಪಿಕ್ ಇಟ್ಕೊಂಡು ಒಂದು ಕತೆ ಚೆನ್ನಾಗಿ ಬರೆದಿದ್ದಾರೆ.
ಹ್ಮ್
ಆ್ಯಂಡ್ ಇದು ನಾನು ಸತ್ತಿದ್ರು ಹೇಗೆ ಆ ಅದೇ ಸತ್ತರು ಸಾಯದ ಪ್ರೀತಿ, ಅಮ್ಮನ ಪ್ರೀತಿ.
ಅಮ್ಮನ ಪ್ರೀತಿ. ಹ್ಮ್
ಸೊ ನನ್ನ ಮಗಳಿಗೋಸ್ಕರ, ನನ್ನ ಫ್ಯಾಮ್ಲಿಗೋಸ್ಕರ ನಾನು ಪಡೋ ಶ್ರಮ ಏನಿರತ್ತೆ ಅದನ್ನು ನೀವು ನೋಡ್ತೀರಾ ಇಲ್ಲಿ.
ಹ್ಮ್
ನಾನು ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಡೈಮೆನ್ಷನ್ಸ್ ಇದೆ, ಅದನ್ನು ಹೇಳ್ಬೋದು.
ಓಕೆ.
ತುಂಬ ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಇದೆ.
ಹ್ಮ್
ಸೊ ಅದೇ ಅಮ್ಮ ಮಗಳ ಪ್ರೀತಿ ಜಾಸ್ತಿ ಕಾಣಿಸತ್ತೆ.
ಓಕೆ.
ಹೆಂಗೆ ಅವಳು ಕಾಣಿಸ್ದೇ ಇದ್ರು, ಹೆಂಗೆ ಅವಳು ಅವಳ ಪ್ರೀತಿಗೋಸ್ಕರ, ಅವಳ ಮಗಳಿಗೋಸ್ಕರ ಶ್ರಮ ಪಡ್ತಾಳೆ, ಯಾರ್ಯಾರನ್ನ ರೀಚ್ ಔಟ್ ಮಾಡ್ತಾಳೆ, ಅದು ಸ್ಟೋರಿಯಲ್ಲಿ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಈಗ ಝೀ ಅಂತ ಬಂದಾಗ zee kannada ಬಹಳ ವರ್ಷಗಳಿಂದ kannada ಕನ್ನಡಿಗರ ಮನಸ್ಸನ್ನ ಗೆದ್ದಂಥ ವಾಹಿನಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು.
ಹ್ಞೂ
ಯಾಕಂತ ಹೇಳಿದ್ರೆ ವಿಭಿನ್ನವಾದ ಪ್ರಯತ್ನವನ್ನ ಬ್ಯಾಕ್ ಟು ಬ್ಯಾಕ್ ಮಾಡ್ಕೊಂಡೇ ಬಂದಿದ್ದಾರೆ. ಸೊ ನಾವೀಗ ಸೀರಿಯಲ್ ಅಂತ ಬಂದಾಗ ಬೇರೆ ಬೇರೆ ರೀತಿಯ ಸೀರಿಯಲ್ಗಳನ್ನ ಗಮನಿಸಿದ್ವಿ, ಹಾರರ್ ಸೀರಿಯಲ್ಗಳನ್ನ ಕೂಡ ಗಮನಿಸಿದ್ವಿ. ಬಟ್ ಇದೊಂಥರ ಹಾರರ್ ಟಚ್ ಇರುವಂಥ ಸೀರಿಯಲ್ ಕೂಡ ಹೌದು.
ಹ್ಞೂ ಹ್ಞೂ
ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ ಈ ಸೀರಿಯಲ್ ಅಂತ ಹೇಳಿ ಎಲ್ಲಾ ಸೀರಿಯಲ್ಗಳಿಗೆ ಹೋಲಿಕೆ ಮಾಡ್ಕೊಂಡು ನೋಡ್ಕೊಂಡು ಬಂದ್ರೆ ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ ಆ್ಯಂಡ್ ಜನರಿಗೆ ಹೇಗೆ ಹತ್ರ ಆಗುತ್ತೆ ಅಂತ ಹೇಳಿ ನಿಮ್ಮ ಪ್ರಕಾರ?
ಇದು ನೆಗೆಟಿವ್ ಗೋಸ್ಟ್ ಅಥವಾ ದೆವ್ವ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆತ್ಮ, ಅಮ್ಮನ ಆತ್ಮ. ಸೊ ಇದರಲ್ಲಿ ನಿಮಗೆ ಬರೀ ಹಾರರ್ ಅಂದರೆ ಹೆದರಿಸೋ ಹಾರರ್ ಅಥವಾ ಈ ಗೋಸ್ಟ್ಲಿ ನೆಗೆಟಿವ್ ವೈಬ್ ಇರಲ್ಲ.
ಹ್ಮ್
ಸೊ ಅಮ್ಮನ ಪಾಸಿಟಿವಿಟಿ ಇಟ್ಕೊಂಡು ಆ ಆತ್ಮ ಹೆಂಗೆ ನಾ ಅವಳ ಫ್ಯಾಮ್ಲಿಗೋಸ್ಕರ ಅವಳ ಮಗಳನ್ನ ಹೇಗೆ ಕಾಪಾಡ್ತಾಳೆ, ಹೇಗೆ ಅದಕ್ಕೆ ತುಂಬ ಬೇಜಾರಲ್ಲಿರತ್ತೆ, ಅಮ್ಮ ಸತ್ತಿದೆ, ಅದೊಂದು ಆಲ್ರೆಡಿ ಟ್ರಾಮಾದಲ್ಲಿದೆ.
ಹ್ಮ್ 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 ಹ್ಮ್
ಸೊ ಅವಳಿಗೆ ಏನು ಬೆಟರ್ ಮಾಡ್ಬೋದು, ಆ ಅಮ್ಮಂಗೂ ಅವಳ ಮಗಳನ್ನ ಹಾಗೆ ನೋಡೋಕ್ಕಾಗ್ತಿಲ್ಲ.
ಹ್ಮ್
ಸೊ ಅದು ಅವಳಿಗೆ ಹೇಗೆ ಖುಷಿ ಪಡಿಸ್ಬೋದು ಆ ಅಂಥ ಸ್ಟೋರಿ ಲೈನ್ ಇಟ್ಕೊಂಡು ನನ್ನ ಪಾತ್ರ ಆ್ಯಕ್ಚುಲಿ ವಿಭಿನ್ನವಾಗಿದೆ.
ಹ್ಮ್ ಹ್ಮ್
ನನಗೆ ತುಂಬ ಅಂದರೆ ಏನೇನೋ ಮಾಡೋಕ್ಕೆ ಸಿಗ್ತಾ ಇದೆ, ಅದು ನೀವು ಸ್ವಲ್ಪ ದಿವಸದಲ್ಲಿ ಸ್ಕ್ರೀನಲ್ಲಿ ನೋಡ್ತೀರಾ.
ಹ್ಮ್ ಹ್ಮ್ Okay
But yeah, very interesting ಹೇಳ್ಕೊಳ್ಳಿ.
okay ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಪ್ರೋಮೋ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ, ಜನಕ್ಕೂ ಕೂಡ ತುಂಬ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿದೆ.
ಹೌದು. ಹ್ಞೂ
ಸೊ ಜನ ಅದನ್ನು ಏ ನಮ್ಮದೇ ಸೀರಿಯಲ್ ಅನ್ನೋದ್ರ ಆಲ್ರೆಡಿ ಒಪ್ಕೊಂಡಿದ್ದಾರೆ. ನೀವು ಇನ್ನೇನಿದ್ರು ಮನೆ ಮನೆ ಬಾಗಿಲಿಗೆ ಹೋಗೋದೊಂದೇ ಬಾ ಬಾಕಿ ಇರುವಂಥದ್ದು. ಜನರು ಕೊಡ್ತಿರುವಂಥ ಪ್ರೀತಿಯನ್ನು ಗಮನಿಸಿ ನಿಮಗೆ ಏನು ಅನಿಸ್ತು ಅಂತ ಹೇಳಿ?
ತುಂಬ ಖುಷಿ ಆಗ್ತದೆ, because ಅಲ್ಲಿ ಕಮೆಂಟ್ಸ್ ನಾವು ನೋಡ್ತೀವಿ. ಇವಾಗ ಏನೇ ಶೇರ್ ಮಾಡಿದ ತಕ್ಷಣ ನಾವು ಕಮೆಂಟ್ಸ್ ನೋಡ್ತೀವಿ, ಹೇಗೆ ರಿಸೀವ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ನಮ್ಮ ಫಸ್ಟ್ ಪ್ರೋಮೋ ಅಥವಾ ಟೀಸರ್ ಹಾಕಿದಾಗಲೂ within one and half to two hours one million views cross ಆಗಿತ್ತು.
ಹ್ಮ್ ಹೌದು. ಹ್ಮ್
ಸೊ ಅದು ವರ್ಡ್ ಆಫ್ ಮೌತ್ ಆಗೋಗಿದೆ ಇವಾಗ ಆಲ್ರೆಡಿ.
ಹ್ಮ್ ಹ್ಮ್
ನಾನಿನ್ನ ಬಿಡಲಾರೆ ಕಾಯ್ತಾ ಇದ್ದೀವಿ ಅಂತ ಕಮೆಂಟ್ ಸೆಕ್ಷನಲ್ಲೂ ನೋಡೋಕೆ ನೋಡ್ತಾ ಹೋದರೆ, ಆ್ಯಂಡ್ ವಿಭಿನ್ನವಾಗಿದೆ ಅಂತ ಜನರಿಗೆ ಒಂದು ಸ್ವಲ್ಪ ಗೊತ್ತಾಗಿದೆ ಪ್ರೋಮೋಸಲ್ಲಿ.
ಹ್ಮ್ ಓಕೆ.
ಸೊ ಇದು ಜಸ್ಟ್ ಡೆವಿಲ್ ಅನ್ನೋ ಭೂತ ದೆವ್ವ, ಕೆಟ್ಟ ದೆವ್ವ ಅದರಲ್ಲಿ ಹೋಗ್ತಿರಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೂ ಕ್ಯೂರಿಯಾಸಿಟಿ ಇದೆ ಅಂತ ಕಾನ್ಸೆಪ್ಟ್ ಬಂದಿಲ್ಲ.
ಹ್ಮ್
ಸೊ ಝೀ ಅವರು ಅಂತ ಕಾನ್ಸೆಪ್ಟ್ ತಂದಿದ್ದಾರೆ.
ಹ್ಮ್
ಸೊ ಅದು ನೋಡೋಕೆ ಚೆನ್ನಾಗಿರುತ್ತೆ, ಇನ್ನು ಹಿಂಗೆ ರಿಸೀವ್ ಮಾಡ್ತಾರೆ.
ಹ್ಮ್ ಓಕೆ, ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ.
ಹ್ಞೂ
ಬೇರೆ ಯಾರ್ಯಾರು ಇರ್ತಾರೆ ಇದ್ರ ಬಗ್ಗೆ ನೀವು ನಿಮ್ಮ ಮಾತುಗಳಲ್ಲಿ ಕೇಳೋದಾದ್ರೆ ಬೇರೆ ಯಾರೆಲ್ಲ ಇರ್ತಾರೆ, ಅವ್ರ ಬಗ್ಗೆ ಪರಿಚಯ ಮಾಡಬಹುದಾ ನೀವು ಅಂತ ಹೇಳಿ?
ಪ್ರೋಮೋದಲ್ಲಿ ನೋಡ್ದಂಗೆ ಅವ್ರಿಗೆ ಎಷ್ಟು ರಿವೀಲ್ ಮಾಡಿದಾರೆ ಅಷ್ಟೇ ನಾನು ಹೇಳೋಕ್ಕಾಗೋದು. ಶರತ್ ಅವರಿದ್ದಾರೆ, then Mahita ಹಿತ ಆಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಸೊ ಮಗು ಅದು ತುಂಬ ಕ್ಯೂಟ್ ಆಗಿದೆ, ನಾವು ತುಂಬ ಮಜಾ ಮಾಡ್ತಾ ಇರ್ತೀವಿ ಆಫ್ ಸ್ಕ್ರೀನ್ ಕೂಡ.
ಹ್ಮ್
And then Veena Sundar ma'am ಇದ್ದಾರೆ ನಮ್ಮ ಅತ್ತೆ ಪಾತ್ರದಲ್ಲಿ.
ಓಕೆ. ಹ್ಮ್
ಆಮೇಲೆ ರುಹಾನಿ ಶೆಟ್ಟಿ ಇದ್ದಾರೆ ಸ್ವಲ್ಪ ನೆಗೆಟಿವ್ ಕ್ಯಾರೆಕ್ಟ್ರಲ್ಲಿ.
ಹ್ಮ್ ಹ್ಮ್
ಆಮೇಲೆ Rajesh sir, Pragathi ma'am.
ಹ್ಮ್
Already ನಮಗೆ ಡೇ ಒನ್ನಿಂದ ಏನೋ ಆಲ್ರೆಡಿ ತುಂಬ ಮುಂಚೆ ಸಿಗಿ, ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಎಲ್ಲರ ಜೊತೆ ಕೆಲಸ ಮಾಡ್ತಿರೋದು ಈ ಕಾಸ್ಟಿಂಗ್ ಜೊತೆ.
ಹ್ಮ್ ಓಕೆ.
ಸೊ ಆದರೂ that there is already a bond. So ಹಾಗೆ ಕೆಲಸ ಚೆನ್ನಾಗಿ ಮಾಡೋಕ್ಕಾಗ್ತಾ ಇದೆ. ಅದೇ ಎನ್ವೈರ್ನ್ಮೆಂಟ್ ಚೆನ್ನಾಗಿದ್ದರೆ, ಒಂದು ಪ್ರೊಡ್ಯೂಸರ್ ಒಳ್ಳೆ ಎನ್ವೈರ್ನ್ಮೆಂಟ್ ಕೊಟ್ಟಿರ್ತಾರೆ, ಡೈರೆಕ್ಟಾಗಿ ಕಂಫರ್ಟಬಲ್ ಫೀಲ್ ಮಾಡಿಸ್ ಮಾಡಿಸಿರ್ತಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಝೀ ಅವರು ತುಂಬ ರಿಸರ್ಚ್ ಎಲ್ಲ ಮಾಡಿ ಆಮೇಲೆ ಏನು ಅಡಚಣೆ ಬರದೇ ಇರೋ ಹಾಗೆ ಶೂಟಿಂಗ್ ನಡೀಲಿ ಅಂತ ಅವ್ರು ಪ್ರೀ ಪ್ರೊಡಕ್ಷನ್ ಸಿಕ್ಕಾಪಟ್ಟೆ ಮಾಡಿ.
ಹ್ಮ್ ಹ್ಮ್
ಸೊ ಇನ್ನು ನಮ್ಮದು responsibility to make it big.
Okay
So ನಮ್ಮ ಶೂಟಿಂಗ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ.
okay ಡೇ ಆ್ಯಂಡ್ ನೈಟ್ ಅಂತ ಕಂಪ್ಲೀಟ್ ಬ್ಯುಸಿ ಆಗಿದ್ದೀರಾ. ಇತ್ತೀಚೆಗಷ್ಟೇ ಮದುವೆ ಕೂಡ ಆಗಿದ್ದೀರಾ. ಫ್ಯಾಮಿಲಿಗೆ ಟೈಮ್ ಕೊಡೋಕೆ ಆಗ್ತಾ ಇದೆಯಾ ಹೇಗೆ ಅಂತ ಹೇಳಿ? ನಮ್ಗೆ ಕೇಳ್ಪಟ್ಟು ಮಾಹಿತಿ ಪ್ರಕಾರ ನಿದ್ದೆ ಮಾಡೋಕ್ಕೂ ಟೈಮ್ ಇಲ್ಲ ಅನ್ನೋದು ಕೇಳ್ಪಟ್ವಿ. ಹೇಗೆ ಟೈಮ್ ಬ್ಯಾಲೆನ್ಸ್ ಆಗ್ತಿದೆ ಅಂತ ಹೇಳಿ?
ಆ್ಯಕ್ಚುಲಿ ಬ್ಯಾಲೆನ್ಸ್ ಆಗ್ತಿಲ್ಲ, ಮಾಡ್ತಿದ್ದೀವಿ ಸಮ್ಹೌ.
ಹ್ಮ್ ಹ್ಮ್
ಎಲ್ಲೋ ಒಂದು ದಿವಸ ರಜೆ ಸಿಕ್ಕಿದಾಗಲೂ ಅದು ಆ್ಯಕ್ಚುಲಿ ಫ್ಯಾಮ್ಲಿ ಜೊತೆಗೆ ಹೋಗಲ್ಲ.
ಹ್ಮ್
ಇನ್ನು ನೆಕ್ಸ್ಟ್ ಶೂಟಿಂಗಿಗೆ ಏನೇನು ರೆಡಿ ಮಾಡ್ಕೋಬೇಕು, ಕಾಸ್ಟ್ಯೂಮ್ಸ್ ಆಗಿರಲಿ, ಜ್ಯುವೆಲ್ರಿ ಆಗಿರಲಿ, ಸ್ಕಿನ್ ಕೇರ್ ಮಾಡೋದಾಗಿರಲಿ, because hectic ಇರುತ್ತೆ ಶೆಡ್ಯೂಲ್, ನಿದ್ದೆ ಇಲ್ಲ ಅಂದರೆ ಸ್ಕಿನ್ನು ಎಲ್ಲ ಹೋಗಿರುತ್ತೆ.
ಹ್ಮ್ ಹ್ಮ್ hmm ಹ್ಮ್
ಸೊ ಅದು ಕೇರ್ ಮಾಡ್ತಾಯಿದ್ದೀವಿ.
ಹ್ಮ್
ಫ್ಯಾಮಿಲಿ ಟೈಮ್ ಸ್ವಲ್ಪ ಕಷ್ಟದಲ್ಲಿ ಸಿಗ್ತಾ ಇದೆ, Because week days ರಜೆ ಸಿಕ್ಕಿದ್ರೆ ಮನೇಲೂ ಅವರು ಎಲ್ಲ ಬ್ಯುಸಿ ಇರ್ತಾರೆ.
ಓಕೆ. ಹ್ಮ್ ಹೌದು.
ಸೊ ವೀಕೆಂಡ್ ರಜೆ ಸಿಕ್ಕಿದಾಗ ಸ್ವಲ್ಪ ಎಂಜಾಯ್ ಮಾಡ್ತೀವಿ ಅಷ್ಟೇ.
ಆಲ್ರೆಡಿ ಹಲವು ಸೀರೆಗಳು ಸೀರಿಯಲ್ ಮಾಡಿದ್ದೀರಾ, ಸಿನಿಮಾಗಳು ಮಾಡಿದ್ದೀರಾ. ಸೊ ಝೀ ಅನ್ನೋ ಒಂದು ವೇದಿಕೆಯಲ್ಲಿ ನಾನು ಕೂಡ ಇರಬೇಕು ಅಂತ ಎಷ್ಟೋ ಜನರ ಕನಸು. ಈಗ ಒಂದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಒಂದು ಅವಕಾಶ ಅಂತಾನೆ ಹೇಳ್ಬೋದು. ಆ ಖುಷಿಯನ್ನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಆ್ಯಂಡ್ ಆ ಖುಷಿಯನ್ನು ಹಂಚ್ಕೋಬಹುದಾ ಅಂತ ಹೇಳಿ?
ತುಂಬ ಖುಷಿ ಆಯಿತು, ಯಾಕಂದರೆ ನನ್ನ ಇನ್ಲಾಸ್ ಮನೇಲಿ ನೋಡೋದು ಝೀ.
ಹೌದು.
ಸೊ ಅವರಿಗೂ ತುಂಬ ಖುಷಿ ಆಯಿತು. ನನ್ನ ಫಸ್ಟ್ ಟೈಮ್ ಪ್ರಾಜೆಕ್ಟು.
ಹ್ಮ್
ಸೊ ನನಗೂ ಇತ್ತು ಸ್ಟಾರ್ಟಿಂಗಲ್ಲಿ, ಬೇರೆ ಚಾನಲ್ಗೆ ಹೋಗ್ತಿದ್ದೀನಿ, how is it, ಹೆಂಗಿರತ್ತೆ, ಕಂಫರ್ಟೇಬಲ್ ಇರತ್ತಾ ಇಲ್ವಾ ಅಂತ. ಬಟ್ ಯಾವತ್ತೂ ಹಂಗೆ ಫೀಲ್ ಮಾಡಿಸಿಲ್ಲ ಅವರು. ಸೊ ಝೀ ಜೊತೆಗೆ ಕೈ ಜೋಡಿಸಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿ ಇದೆ. ಯಾ.
ಸೂಪರ್. ಎಸ್, ಫೈನಲಿ ಸೋಮವಾರದಿಂದ ಒಂಬತ್ತುವರೆಗೆ ಎಲ್ಲ ಕನ್ನಡಿಗರ ಮನೆಯ ಬಾಗಿಲಿಗೆ, ಮನೆಯ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀರಾ. ಸೊ ಫೈನಲಿ ಪ್ರೋಮೋ ಮೂಲಕ ಮನ್ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿದ್ದೀರಾ. ನಾವಿನ್ನು ಹೇಗಿರುತ್ತೆ, ಏನಿರುತ್ತೆ ಅಂತ ಹೇಳಿ ಕಾದು ನೋಡುವಂಥ ಸಮಯ ಬಂದಿದೆ. ಈಗ ಗಂಟೆಗಳನ್ನು ಕೂಡ ಲೆಕ್ಕ ಹಾಕಬಹುದು. ಬರ್ತಾ ಇದ್ದೀವಿ ನಿಮ್ಮ ಮನೆಗೆ ಅಂತ ಹೇಳಿ ನಿಮ್ಮ ಕಡೆಯಿಂದ ಜನರಿಗೆ ಪ್ರೀತಿಯಿಂದ ಹೇಳೋದಾದ್ರೆ ಹೇಗೆ ಹೇಳ್ತೀರಾ ಅಂತ ಹೇಳಿ?
ಒಂದು ಅಮ್ಮ ಮಗಳಿನ ಸ್ಟೋರಿ, ಎಲ್ರಿಗೂ ಹತ್ರವಾದಂಥದ್ದು. ಸೊ ನಿಮಗೂ ತುಂಬ ಹತ್ತಿರ ಆಗತ್ತೆ ಅಂತ ಹೇಳ್ತಾ, ನಮ್ಮ ನಮ್ಮನ್ನು ಡೈಲಿ ನೋಡಿ ಜನವರಿ ಇಪ್ಪತ್ತೇಳರಿಂದ. ಆ್ಯಂಡ್ ನಿಮ್ಮೆಲ್ಲರ ಮಾತಲ್ಲಿ ನಾವು ಒಂದು ಟಾಪಿಕ್ ಆಗ್ತೀವಿ ಅನ್ನೋ ಇದರಲ್ಲಿದ್ದೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ ನೈನ್ ಥರ್ಟಿಗೆ ಸೋಮವಾರದಿಂದ ನೋಡೋದನ್ನು ಮರಿಬೇಡಿ. Thank you.
Yes madam, thank you so much and all the best ನಿಮಗೆ.
Thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.